ಅಣ್ಣ.
ಸಪೋರ್ಟ್ ಸಿಕ್ಕಲ್ಲ ರೀ, ನೀವು ಮಣ್ಣು ಪೂರ್ತಿ ಹೋಗಿ ಕೊಳಚೆ ಹೊಡೆದ್ಬಿಡ್ತಾರೆ. ಅದಕ್ಕೆ ನೀವು ಫುಟ್ಪಾತ್ ಎಷ್ಟು ಮಾಡ್ತೀರಿ ಇಲ್ಲಿಂದ?
ಒನ್ ಮೀಟರ್ ಸರ್, ಈ ಎಡ್ಜಿಂದ
ಅಷ್ಟಲ್ವಾ? ಅಲ್ಲಿ ಆ ಪಕ್ಕಕ್ಕೆ ಒಂದು ವಾಲ್ ಕಟ್ಟಲೇಬೇಕು ರೀ. ಇಲ್ಲಿ ವಾಲ್ ಕಟ್ಟಿದ್ರೆ ನಾವು this we can retain the ಇದು.
ವಾಲ್ ಅಂದ್ರೆ ಸರ್, ರಿಟರ್ನಿಂಗ್ ವಾಲ್ ವಾಲ್ ರಿಟರ್ನಿಂಗ್ ವಾಲ್ ಅಂದ್ರೆ ಫೌಂಡೇಶನ್.
ಸರ್, ವಾಲ್ ಅಂದ್ರೆ ಕಟ್ತೀವಿ ಸರ್. ಅದೇ ಒಂದಡಿ ಒಂದೂವರೆ ಅಡಿದು ಕಟ್ತೀವಿ ಅಷ್ಟೇ. ನಾವು ಕೆಳಗಡೆಯಿಂದ ತಗೊಂಬರಲ್ಲ. ಇದು ಇದಿದೆಯಲ್ಲ ಸರ್, ಈ ಡ್ರೈನ್ ಡ್ರೈನ್ will
ಆ ಕಡೆ ಹೋಗ್ರಿ ಸರ್,
ಆಗಲ್ಲ ರೀ, ಕೆಳಗಡೆಯಿಂದ ತಗೊಂಡ್ಬರ್ತಾರೆ Support ಇರ್ಬೇಕಲ್ರಿ ಅದಕ್ಕೆ.
act as a retaining wall sir.
ಆ ಕಡೆ ಹೋಗ್ರಿ.
ಯಾವಾಗ ಮಳೆ ಹೋಗಿ ಕಿತ್ಕೊಂಡೋಗ್ಬಿಟ್ರೆ ಏನ್ರಿ ಮಾಡ್ತೀರಾ? ಏನ್ ನೀವು engineer technically it should be feasible ಅಲ್ವಾ?
Sir, ಇಲ್ಲ, ಅದೇನು ಲೋಡ್ ಏನ್ ಇರೋದಿಲ್ವಲ್ಲ ಸರ್.
ಈಗ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಓಕೆ ಇದನ್ನ ಇದನ್ನ ಸ್ಟೋರ್ ಮಾಡ್ಕೋತೀವಿ ನಾವು, ಇದನ್ನ ನೀವು ಸ್ಟೋರ್ ಮಾಡ್ಕೋಬೇಕಾದ್ರೆ ಇದೊಂದು ವಾಲ್ ಕಟ್ಟಿದ್ರೆ ಸ್ಟೋರ್ ಆಯ್ತದೆ, ಇಲ್ಲಾಂದ್ರೆ ಅದು ಐತೆ ಅಂತಾನೆ ಗೊತ್ತಾಗಲ್ವಲ್ಲ ನಿಮ್ಗೆ.
ಹಾ ಸರ್.
ನೀವು ಮಾಡ್ಲೇಬೇಕು ಡಿಸೈನ್, ಅದೇನ್ ಮಾಡ್ತೀರಾ ನೋಡಿ, ನೀವು ಮಾಡಿ ಅಪ್ರೂವಲ್ ತಗೊಳ್ಳಿ.
ತ್ರೀ ಮೀಟರ್ ಹೈಟ್ ಬರುತ್ತೆ ಸರ್ ಅದಕ್ಕೆ. ತ್ರೀ ಮೀಟರ್ ವಿಡ್ತ್ ಸ್ವಲ್ಪ ಅದಕ್ಕೆ ನೀವು ಸ್ವಲ್ಪ ವಿಡ್ತ್ ಮಾಡ್ತೀವಿ, ತ್ರೀ ಮೀಟರ್ ಮಾಡ್ತೀವಿ.
ಅಲ್ಲ, ನೀವು ಕೆಳಗಡೆ ತಗೊಳ್ಬೋದಲ್ಲ, ಅದನ್ನ ನೆಲದಲ್ಲಿ ತಗೊಳ್ಳಿ, ಅದನ್ನೇನ್ ತೊಂದರೆ ಇಲ್ಲ, ಹೋಗ್ಲಿ ತೊಂದರೆ ಇಲ್ಲ.
ಕೆಳಗಡೆ ಅದಕ್ಕೆ ಅದರ ಬಾಟಮ್ ಕೆಳಗಡೆ ಹೋಗುತ್ತೆ ಎಷ್ಟು ಹೈಟ್ ಆಗುತ್ತೆ
ಅದ್ರ ಮೇಲೆ ಇದನ್ನ ಕಟ್ಕೊಳ್ಳಿ ಅಷ್ಟೇ. ನಂಗೊಂದು ಡಿಸೈನ್ ಮಾಡಿ ಎತ್ಕೊಂಬನ್ನಿ, ಕೊಡ್ತೀನಿ ತಗೊಳ್ಳಿ ನೀವು.
ಹೈಟ್ ಎಷ್ಟು ಬೇಕು? ಹೈಟ್ ಎಷ್ಟು ಬೇಕು?
ಈ ಹೈಟ್ಗೆ ಮಾಡ್ಬೇಕ್ರಿ, ಫುಟ್ಪಾತ್ ಹೈಟ್ಗಿನ್ನ ಒಂದು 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 ಅರ್ಧ ಅಡಿ ಹೈಟ್ ಇರ್ಬೇಕಾಯ್ತದೆ.
ಮತ್ತೆ ಯಾರು ಕಸ ಗಿಸ ಹಾಕ್ಬಾರ್ದು.
ಅಲ್ಲ, ನಾನು ಹೇಳೋದೇನಂದ್ರೆ ಫುಟ್ಪಾತ್ ಅವಶ್ಯಕತೆ ಐತೆ ಇಲ್ಲಿ ಅಂತ, ಫುಟ್ಪಾತ್ ಬೇಕಾಗಿಲ್ಲ ಅಂತ ನಾನು ಹೇಳಿ
ಸರ್, ಎಲ್ಲ ಕಸ ಗಿಸ ಹಾಕಿ
ಅದು ಡಿಲೀಟ್ ಮಾಡೋದು ಸರ್.
ಫುಟ್ಪಾತ್ ಡಿಲೀಟ್ ಮಾಡ್ಬಿಟ್ಟು ಇಲ್ಲಿಗೆ ವಾಲ್ ಕಟ್ಬಿಡಿ ಅಂತ.
ಅದಕ್ಕೆ ಫ್ಲಶ್ ಆಗಿ
ಬರೀ ನೀವು ಒಂದು ಅರ್ಧ ಅಡಿ ಒಂದು ಒಂದ್ ಅಡಿ ತಗೊಂಡು ಇಲ್ಲಿಗೆ ಪೂರ್ತಿ ವಾಲ್ ಕಟ್ಬಿಡಿ. ಫುಟ್ಪಾತ್ ಇಲ್ಲಿ ಯಾರು ಓಡಾಡಲ್ಲ, ಇಲ್ಲಿ ನನಗೆ ಗೊತ್ತಿರಂಗೆ ಇಲ್ಲಿ ಯಾರು ಓಡಾಡಲ್ಲ.
ಅದು ಹೈಟ್ ಹೈಟ್ ಮಾಡ್ಬೇಕು ಸರ್ ವಾಲ್. ಇದನ್ನೇ ಡ್ರೈನ್ ಮಾಡಿಬಿಟ್ಟು
ಸರ್, ಇದು ಇದೇ ಹಿಂಗಾಗುತ್ತಲ್ಲ ಸರ್, ಈ ತರ ಸ್ಲಾಪ್ ಸ್ಲೋಪ್ ಕೊಟ್ಟು
ಏ ಇವತ್ತು ನಿಮ್ ತೀರ್ಸ್ಕೊಳಕ್ ಹೇಳ್ಬಿಟ್ಟು ಹೊಟ್ಟೋಯ್ತೀರಾ, ನಾಳೆ ನಮ್ಗೆ ಸಮಸ್ಯೆ ಕ್ರಿಯೇಟ್ ಆಯ್ತದೆ. ಸುಮ್ಮನೆ ಚರ್ಚೆ ಮಾಡೋದ್ರೆ ಅರ್ಥ ಇಲ್ಲ, ಮಾಡೋದು ಪರ್ಮನೆಂಟ್ ಆಗಿ ಮಾಡಿ. ನಾವೇನ್ ಹೇಳ್ತಾ ಇದೀವಿ, ಇಲ್ಲಿ ಫುಟ್ಪಾತ್ ಅವಶ್ಯಕತೆ ಇಲ್ಲ, ಒಂದ್ ಒಂದ್ ಅಡಿ ಮಾತ್ರ ಫುಟ್ಪಾತ್ ಮಾಡಿ ಸಾಕು, ಒಂದ್ ಅಡಿ ತಗೊಳ್ಳಿ ಅಷ್ಟೇ. ಪಕ್ಕದಲ್ಲಿ ವಾಲ್ ಕಟ್ಕೊಂಡು ನೀಟಾಗಿ ಸುತ್ತ ಕ್ಲಿಯರ್ ಮಾಡ್ಕೊಡಿ. ನಿಮ್ಗೆ ವಾಲ್ದೊಂದು ಡಿಸೈನ್ ಮಾಡಿ ತಗೊಂಬನ್ರಿ.
ಆಯ್ತು, ಅರೌಂಡ್ ಟೂ ಸಿಕ್ಸ್ಟಿ ಮೀಟರ್ ಆಗುತ್ತೆ ಸರ್ ಇಲ್ಲಿಂದ ಇಲ್ಲಿವರೆಗೆ.
ಯಾರು ನೀವೆಲ್ಲ ಡಿಸೈನ್ ಮಾಡೋದು? ಆಯ್ತು, ಏನಾದ್ರೂ ಆಗ್ಲಿ ಮಾಡ್ಲೇಬೇಕು ಅದನ್ನ. We want to implement.
Sir sir wall ಮಾಡಿದ್ರೆ ಅದೇ ಅದು ಸಪ್ರೇಟ್ ಇದು ಸಪ್ರೇಟ್ ಆಗುತ್ತಲ್ಲ ಸರ್.
ಅದು ಸಪ್ರೇಟ್ ಇರ್ಲಿ ಅಂತಾನೆ ಹೇಳ್ತಾ ಇರೋದು ನಾವು. ಅದನ್ನ ಬೇರೆ ಡಿಸೈನ್ ಮಾಡ್ಕೊಂತೀವಿ ನಾವು.
ಏನಿದೆ that will be protection ಅಷ್ಟೇ,
ಅದೆಲ್ಲ ಆಕ್ಸೆಸ್ ಎಲ್ಲ ಬೇಕಾಗ್ತದೆ ಸರ್.
ಯಾಕೆ ಆಕ್ಸೆಸ್ ನಾವು ಮಾಡ್ಕೊಂತೀವಿ, ನೀವೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಅಲ್ಲಿಗೆ ಹೋಗಕ್ಕೆ ಮಧ್ಯ ನಾವು ಮಧ್ಯ ಸೆಂಟರ್ ಇದು ಮಾಡ್ಕೊಂಡು ಮೀಡಿಯಂ ಮಾಡ್ಕೊಂಡು ಅದೆಲ್ಲ ಮಾಡ್ಕೋತೀವಿ ನಾವು. ನೀವು ಬರೀ ಇದನ್ನ ಇದು ಇದನ್ನ ನೀವು ಏನೈತೆ ಇದನ್ನ ಸೆಕ್ಯೂರ್ ಮಾಡ್ಕೊಡಿ ನಮ್ಗೆ ಅಷ್ಟೇ, ಪ್ರೊಟೆಕ್ಟ್ ಮಾಡ್ಕೊಡಿ ಅಷ್ಟೇ.
ಪ್ರೊಟೆಕ್ಟ್ ಮಾಡಿಕೊಟ್ಟಿವಿ.
ಆರ್ಕಿಯಾಲಜಿಕಲ್ ಅವರು ಬೇಕಾದ್ರೆ ಅವರು ಡಿಸೈನ್ ಮಾಡೋರು ನಿಮ್ಮ ಹತ್ರ ಕಳಿಸ್ತೀನಿ.
ಸಂಪರ್ಕ ಮಾಡೋದು
ಅವರು ಅವ್ರು ಅವರೇ ಅಲ್ಲಿ ಬೆಂಗಳೂರಲ್ಲಿ ಅವರೇ ನಿಮ್ಗೆ ಹೇಳ್ತೀನಿ, ಅವ್ರ ಹತ್ರ ಚರ್ಚೆ ಮಾಡಿ ಕೂತ್ಕೊಂಡು ಫೈನಲ್ ಮಾಡಿ ಮಾಡಿ ಇದಾಗ್ಬೇಕ್ರಿ.
ಆಯ್ತು ಆಯ್ತು ಫೈನ್ ಮಾಡಿ. ಆ ಕಡೆ ಎಂಡಿಗೆ ಏನಾಗುತ್ತೆ ರೀ?
ಹಾ.
ಎಂಡಿಗೆ ಬೆಲ್ ಮೌತ್ ಬರುತ್ತೆ ನೋಡಿ ನಮ್ಮ
ನಾಷ್ಟ ಮಾಡಿದ್ರ?
ತೋರ್ಬರ್ರಿ ತೋರ್ಬರ್ರಿ.
ಏನೇ ನಿಂದು?
ಎಲ್ಲಿ ಬರುತ್ತೆ ಬೆಲ್ ಮಾತು ಸರ್?
ಅಲ್ಲಿ ಮುಂದೆ ಮುಂದೆ ಸರ್, ಇಲ್ಲಿ
ಬೆಲ್ ಮಾತು ಬರುತ್ತೆ ಅಲ್ಲ?
ಜಂಕ್ಷನ್
Junction minor junction, minor junction.
ಆದ್ರೆ ಅದ್ರ ಡ್ರಾಯಿಂಗ್ ತಂದು ನೋಡ್ರಿ, ಬೇಕಾದ್ರೆ ತೋರಿಸಿ.
ರಮೇಶ್ ಇಲ್ಲಿ ಸರ್, ಇಲ್ಲಿ ಬಿಡುತ್ತೆ ನಮ್ದು ಮುಗೀತು ಸರ್. ಅದು ಇದ್ರೊಳಗೆ ಬರುತ್ತೆ
ಅದೇನ್ ಸಮಸ್ಯೆ ಆಗಲ್ಲ, ನೀವು ಇಲ್ಲಿ ಗಂಟ ಮಾಡ್ಕೊಂಡು
ಈ ಕಡೆ ಬಂದ್ರೆ ಲ್ಯಾಂಡ್ ಆಗಿ ಇದು ಆಗುತ್ತೆ, ಆಗುತ್ತೆ. ಈ ಕಡೆ ನಾವು ಗೊತ್ತಾಗ್ತದೆ.
ಆಕ್ಚುಲ್ ಶಿವಾಯ ಫ್ಲಾಗ್ ಹಾಕಿರೋದು, ಆಕ್ಚುಲ್ ಶಿವಾಯಿ ಫ್ಲಾಗ್ ಹಾಕಿರೋದು ಸರ್.
ಕಡಿಮೆ
ಇಷ್ಟು ನೋಡ್ಬೇಕಾದ್ರೆ ಇದು
ಕಡಿಮೆ ಮಾಡ್ಕೊಂಡು ಅಲ್ಲಲ್ಲ, ಇದು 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 ಇಲ್ಲಿಂದ ಫುಟ್ಪಾತ್ ಅಂತ ನೀವು ಇದು ಮಾಡ್ತಾರೆ.
ಇಲ್ಲ ಸರ್, ಈಗ ಅಲ್ಲಿ ಫುಟ್ಪಾತ್ ಡಿಲೀಟ್ ಮಾಡಿದ್ವಿ, ಇನ್ನೂ ಒಂದು ಮೀಟರ್ ಈ ಕಡೆ ಬರುತ್ತೆ.
ಫುಟ್ಪಾತ್ ಡಿಲೀಟ್ ಮಾಡಿ ಇದನ್ನ ಪ್ರೊಟೆಕ್ಟ್ ಮಾಡೋಣ.
ಅದು ಆರ್ಕಿಯಾಲಜಿಕಲ್ ಡಿಸ್ಕಸ್ ಮಾಡಿ
ಇಲ್ಲಿ ಯಾರು ಫುಟ್ಪಾತ್ ಅಲ್ಲಿ ವಾಕ್ ಮಾಡೋರು ಯಾರು ಇಲ್ಲ ಇಲ್ಲಿ. This is not the way for the footpath. ಅದರಿಂದ ಏನು ಅವಶ್ಯಕತೆ ಇಲ್ಲ. ಆರ್ಕಿಯಾಲಜಿಕಲ್ ಅವ್ರಿಗೆ ಹೇಳ್ತೀನಿ ನಾನು ನಿಮ್ಗೆ. ಮೇಡಮ್, ಏ ಮೇಡಮ್ ನಂಬರ್ ಕೊಡಲೇ, ಏ ಲೋಕಿ ಮೇಡಮ್ ನಂಬರ್ ಕೊಡೋ ನಮ್ಮ ಆರ್ಕಿಯಾಲಜಿಕಲ್.
ಅದು ಶಿಫ್ಟ್ ಮಾಡ್ಕೊಳ್ಳಿ.
ಯಾವುದು ಅವೆಲ್ಲ ಶಿಫ್ಟ್ ಮಾಡ್ಕೊಡ್ತೀವಿ, ತಲೆ ಕೆಡ್ಸ್ಕೊಬೇಡ.
ಅವ್ರೆ,
ಅವೆಲ್ಲ
ಮಾಡ್ಕೋಬೇಕು ಬೇಡ
ನಮ್ದೇನ್ ಮಾಡಿದ್ರಿ ಇಲ್ಲಿ?
ಅವೆಲ್ಲ ನೀವೇನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬೇಡಿ.
ನಮ್ದೇನ್ ಮಾಡಿದ್ರಿ? ಸರ್ವಿಸ್ ರೋಡ್ ಏನ್ ಕೇಳ್ಬೇಕು? ನಿಮ್ ಪಾಡಿಗೆ ಮಾಡ್ಕೊಂಡ್ರೆ ನಾವ್ ಎಲ್ಲಿ ಓಡಾಡೋದು?
ಏ ಇರೋ ಆಯ್ತು. ಸರ್ವಿಸ್ ರೋಡ್ದೇನು
ಅಲ್ಲಿ ಜ್ಯೋತಿಪಾಳ್ಯ ಸರ್ವಿಸ್ ರೋಡ್ ಕೇಳ್ತಾ ಇದ್ದಾರೆ ಸರ್.
ನಮ್ಮ ಮನೆ
ಮತ್ತೆ ಈ ಥರ ಕಲ್ವರ್ಟ್ ಹೈಟ್ ಆಗಿದೆಯಲ್ಲ, ಅದಕ್ಕೆ ನಾವು ರ್ಯಾಂಪ್ ಮಾಡ್ಕೊಟ್ಟಿದ್ದೀವಿ.
ಅಣ್ಣ ಹೈಟ್ ಮಾಡ್ಬಿಟ್ಟವ್ರೆ.
ಒಳಗಡೆ ರೋಡಿನ ಮಾಡ್ತಾ ಇದ್ದೀವಿ.
ಸೆಂಟ್ರಲ್ಲಿ ಹಳ್ಳ ಐತಣ್ಣ, ಇವಾಗ ಓಡಾಡಕ್ ನಮ್ ದಾರಿನೇ ಇಲ್ಲ.
ಯಾಕೆ ಚೇಂಜ್
ಫಾರ್ಟಿ ಫೋರ್ ಚೇಂಜ್ ಸರ್,
ಇದು ನೋಡಿ, ಅದು ನೋಡಿ ಹೋಗಿ.
ಹತ್ತಿಪ್ಪತ್ತು ಮನೆಗಳು ಐತಣ್ಣ, ಹತ್ತಿಪ್ಪತ್ತು ಮನೆಗಳು ಐತೆ.
ಫಾರ್ಟಿ ಫೋರ್ ಕಲ್ವರ್ಟ್ ಹಾಕಿದ್ ಮನೆ ಬ್ರಿಡ್ಜ್ ಅಲ್ಲ, ಫಾರ್ಟಿ
ಹಾ
ಇವರೆಲ್ಲ ಮುಂದೆ ಹೋಗ್ಬಿಟ್ಟು ಸರ್ವಿಸ್ ರೋಡ್ ಕೊಡ್ತೀನಿ ಅಂತವ್ರೆ.
ಫಾರ್ಟಿ ಫೋರ್
ನೋಡ್ರಿ,
ಮಾಡ್ಕೊಡಿ ಸರ್, ಆಕ್ಸೆಸ್ ಮಾಡ್ಕೊಡ್ತೀವಿ.
ಸರ್ವಿಸ್ ರೋಡ್ ಐತೆ ಸರ್. ಅದೇ ರ್ಯಾಂಪ್ ಎಲ್ಲ ಮಾಡಿಲ್ಲ, ಅಕ್ಸೆಸ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ವಿ ಸರ್.
ಮೊನ್ನೆನೇ ಟ್ರ್ಯಾಕ್ಟರ್ ನಿಲ್ಸಿದೆ ಅಣ್ಣ ಮುಂದೆ
ಈಗ ಕರ್ಕೊಂಡೋಗಪ್ಪ ಆಯ್ತು, ಕರ್ಕೊಂಡೋಗಿ ಮಾಡ್ತಾರೆ.
ಓಡಾಡಕ್ಕೂ ಆಕ್ಸೆಸ್ ಮಾಡ್ಕೊಡ್ತೀವಿ.
ಓಡಾಡಕ್ಕಲ್ಲ ಸರ್ ನಮ್ಗೆ ಸರ್ವಿಸ್ ರೋಡ್ ಮುಂದೆನೇ ನಮ್ಗೆ ಮಾಡ್ಕೊಟ್ಬಿಡಿ ಒಂದು.
ಇರಪ್ಪ, ನಿನ್ಗೆ ಹೆಂಗ್ ಅನುಕೂಲ ಬೇಕಾ ಮಾಡ್ಕೊಡ್ತಾರೆ. ಹೋಗಿ ನೋಡ್ರಿ ಒಂಚೂರು, ಹೋಗಿ ನೋಡ್ಬಿಟ್ಟು ನನ್ಗೆ ಹೇಳಿ. Madam architect madam madam Balu ಮಾತಾಡ್ತಾ ಇದ್ದೀನಿ, M L A.
ಸುಮ್ಮನೆ ನಮಗೆ ಕತೆಗಳು ಹೇಳಂಗಿಲ್ಲ ನೀವು, ಮಾಡ್ಕೊಡ್ಬೇಕು.
Thank you thank you thank you madam. Madam ಏನಿಲ್ಲ, ಈಗ ಈ ಕಂದಕದ ಹತ್ರ ಮೋರಿ ಮಾಡ್ತಾ ಇದಾರಲ್ಲ, ಈ ಕಂದಕದ ಬಗ್ಗೆ ಅವ್ರು ಒಂಚೂರು ನಿಮ್ಮ ಹತ್ರ ಬಂದು ಎಕ್ಸ್ಟ್ರಾ ಇದ್ ಮಾಡ್ತಾರೆ. ಅದು ಯಾವ ತರ ಆ ಕಡೆ ಪ್ರೊಟೆಕ್ಷನ್ ವಾಲ್ ಹಾಕೊಡ್ಬೇಕು ಅಂತ ಒಂಚೂರು ಅವ್ರು ಗೈಡ್ ಮಾಡ್ಬೇಕು ನೀವು. ಹಾ, ಅವ್ರು ಬಂದು ಭೇಟಿ ಮಾಡ್ತಾರೆ ತಮ್ಮನ್ನ. ನಮ್ಮ ಇಂಜಿನಿಯರ್ಸ್ ಎಲ್ಲ ಬರ್ತಾರೆ, ಕೆ ಶಿಪ್ ಇಂಜಿನಿಯರ್ಸ್ ಎಲ್ಲ ಸ್ವಲ್ಪ ನೋಡಿ ರೆಡಿ ಮಾಡಿ. ಕೆ ಶಿಪ್ ಇಂಜಿನಿಯರ್ಸ್ ಬರ್ತಾರೆ, ಮಾತಾಡಿ ಆಮೇಲೆ ನಾವು ಮಾತಾಡೋಣ. Okay okay, thank you madam, thank you.
ನೀವು ಯಾವ ತರ ಲೆಟರ್ ಐತನ? ಐತೆ, ಖಾಲಿ ಲೆಟರ್. ಖಾಲಿ ಲೆಟರ್ ಕೊಡಿ, ಕೊಡ್ತೇನೆ. ಯಾವ ಖಾಲಿ ಲೆಟರ್? ಗಾಡಿ ಲೆಟರ್ ಲೆಟರ್ ತಗೋ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.